ಚೆಕ್. ಸೊ ಯಾಕೆ ಎರಡನೇ ತಿಂಗಳ ಚೆಕ್ 1,46,000 ರೂಪಾಯಿ ಬಂತು ಅಂತ ಹೇಳಿದ್ರೆ, ಹೋಮ್ ಮೀಟಿಂಗ್ ಅನ್ನ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಚೆನ್ನಾಗಿ ಅವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಈ ವಿಚಾರ ಹೋಮ್ ಮೀಟಿಂಗ್ ಅಂದ್ರೆ ಕೇರ್ಲೆಸ್ ಅಲ್ಲ, ಹೋಮ್ ಮೀಟಿಂಗ್ ಅಂತ ಹೇಳಿದ್ರೆ ಕೇರಿಂಗ್ ಅನ್ನೋ ತರ. ಸೊ ಕೇರಿಂಗ್ ತಗೊಂಡು ಅದನ್ನ ಆರ್ಗನೈಸ್ ಮಾಡ್ಕೊಳ್ಳೋದು, ಕೇರಿಂಗ್ ತಗೊಂಡು ಅದನ್ನ ಡೆವಲಪ್ ಮಾಡೋದು ಒಂದು ಕೆಲಸನ ಮಾಡ್ತಿದ್ವಿ. ಹೆಂಗೆ ಹೋಮ್ ಮೀಟಿಂಗ್ ಇಂದ ನಾವು ರಿಸಲ್ಟ್ ತೆಗಿಬಹುದು? ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಹೋಮ್ ಮೀಟಿಂಗ್ ಪ್ರೀ ಪ್ಲಾನ್ ಮಾಡ್ಕೊಂಡು ಒಂದು ಹೋಮ್ ಮೀಟಿಂಗ್ ಅನ್ನ ಮಾಡಿದ್ವಿ ಅಂತ ಹೇಳಿದ್ರೆ, ಮಿನಿಮಮ್ ಒಂದು ಹೋಮ್ ಮೀಟಿಂಗ್ ಇಂದ ಎಷ್ಟು ಆರ್ಡರ್ ತೆಗಿಬಹುದು ರೀ ಸರ್? ಎಷ್ಟು ಆರ್ಡರ್ ತೆಗಿಬಹುದು? 10,000. ಒಂದು 10 ಜನ ಕೂತಿರ್ತಾರೆ ಮೇಡಮ್. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಒಂದು ಹೋಮ್ ಮೀಟಿಂಗ್ ಇಂದ ಎಷ್ಟು ನಾವು ಆರ್ಡರ್ ತರಬಹುದು ಅಮೌಂಟ್ ಲೆಕ್ಕದಲ್ಲಿ?
15,000.
15,000 ತರ್ಬೋದಾ?
ಆರಾಮ್.
ಪಕ್ಕನ?
ಪಕ್ಕ.
3 ತಿಂಗಳಿಗೆ ಒಂದು ಹೋಮ್ ಮೀಟಿಂಗ್ ಹಿಂಗಾಗತ್ತಾ ಅಥವಾ ದಿನಕ್ಕೆ ಮಾಡುವಂತ ಒಂದೊಂದು ಹೋಮ್ ಮೀಟಿಂಗ್ ಹಿಂಗಾಗತ್ತೆ? ನಾನು ಆವ್ರೇಜ್ ಹಿಡಿತಾ ಇದ್ದೀನಿ. ಎಲ್ಲ ಹೋಮ್ ಮೀಟಿಂಗ್ ಅಲ್ಲಿ ಬರಬೇಕು ಒಂದಿಷ್ಟು ಆರ್ಡರ್. ಆವ್ರೇಜ್ ಅಂದ್ರೆ ಎಷ್ಟು ತಗೋಬಹುದು? 4,000. ನಾವು 4,000 ಬೇಡ, 5,000 ಬೇಡ, 8,000 ಬೇಡ, 15,000 ಬೇಡ, 3,000 ತಗೋಬೋದಾ? 3,000. ಒಂದು ಹೋಮ್ ಮೀಟಿಂಗ್ ಅನ್ನ ಕರೆಕ್ಟ್ ಆಗಿ ನಾವು ಹ್ಯಾಂಡಲ್ ಮಾಡಿದ್ರೆ 3,000 ರೂಪಾಯಿ ಒಂದು ಹೋಮ್ ಮೀಟಿಂಗ್ ಅನ್ನ ಆರ್ಡರ್ ಬರುತ್ತೆ. ಒಬ್ಬ ಲೀಡರ್ ಒಂದು ದಿನಕ್ಕೆ ಎಷ್ಟು ಹೋಮ್ ಮೀಟಿಂಗ್ ಅನ್ನ ಮಾಡ್ಬೋದು ಸರ್? ನೀವು ಎಷ್ಟು ಹೋಮ್ ಮೀಟಿಂಗ್ ಮಾಡಬಹುದು ಒಂದು ದಿನಕ್ಕೆ?